ನಮಸ್ಕಾರ ವೀಕ್ಷಕರೇ, ನಾವು ಇಂದು ಚಾಮರಾಜನಗರದ ಸೋಮವಾರಪೇಟೆಯ ಎಂ ಸಿ ಎಸ್ ಪಬ್ಲಿಕ್ ಸ್ಕೂಲಲ್ಲಿ ಸ್ಕೂಲಲ್ಲಿದ್ದೀವಿ. ಇವತ್ತು ಭಾಳ ವಿಶಿಷ್ಟವಾಗಿ ಪರಿಸರ ದಿನಾಚರಣೆಯನ್ನು ಈ ಒಂದು ಕ್ಯಾಂಪಸ್ಸಲ್ಲಿ ಮಕ್ಕಳು ಚಿತ್ರಗಳನ್ನು ಬಿಡಿಸೋದ್ರ ಮುಖಾಂತರ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಆ, ಅನೇಕ ವಿಷಯಗಳನ್ನು ನಮ್ಮ ಜೊತೆಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಚರ್ಚೆಗಳ ಮುಖಾಂತರ. ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ಶಾಲೆ ಇವತ್ತು ಹಮ್ಮಿಕೊಂಡಿದೆ. ಹಾಗಾಗಿ ಮಕ್ಕಳ ಯಾವುದೇ ರೀತಿಯಾದಂಥ ಚಟುವಟಿಕೆ ಪರಿಸರ ವೀಕ್ಷ ಪರಿಸರ ವಿಶ್ವ ದಿನಾಚರಣೆಯನ್ನು ಇವತ್ತು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಜಾಥಾಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಪೇಂಟಿಂಗ್ಗಳನ್ನು ಮಾಡಿದ್ದಾರೆ. ಮಕ್ಕಳು ಅನೇಕ ವಿಷಯ ಚರ್ಚೆಗಳನ್ನು ಮಾಡೋದ್ರ ಮುಖಾಂತರ ಇವತ್ತೊಂದು ದಿನವನ್ನು ಭಾಳಷ್ಟು ವಿಶಿಷ್ಟವಾಗಿ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ ಎಲ್ಲ. ನಾವಿವತ್ತು ಎಂ ಸಿ ಎಸ್ ಪಬ್ಲಿಕ್ ಸ್ಕೂಲಲ್ಲಿದ್ದೀವಿ. ಇವತ್ತು ಭಾಳ ಸಡಗರದಿಂದ ಈ ಸಂಸ್ಥೆ ಒಳಭಾಗದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆ, ಶಿಕ್ಷಕರ ವೃಂದ, ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ಸಂತೋಷದಿಂದ ಗಿಡಗಳನ್ನು ನೆಡಲಿಕ್ಕೋಸ್ಕರ ಇವತ್ತು ಬಹಳ ಉತ್ಸಾಹದಿಂದ ಇಲ್ಲಿದ್ದಾರೆ. ನಾವು ಈಗ ಎಲ್ಲರನ್ನೂ ಕೂಡ ಒಂದ್ ಬಾರಿ ಹಾಯ್ ಅನ್ನೋಣ. Hi, hello, okay, thank you. ಎಲ್ಲರಿಗೂ ಖುಷಿ ಆಗ್ತದೆ ಇವತ್ತು. ಇವತ್ತು ಯಾವ ದಿನ? ಓಕೆ, ಇವತ್ತು ಪ್ರಾಂಶುಪಾಲರಿದ್ದಾರೆ. ಅವ್ರ ಬಗ್ಗೆ, ಈ ಒಂದು ದಿನದ ಬಗ್ಗೆ, ಇದರ ಮಹತ್ವದ ಬಗ್ಗೆ ಅವ್ರನ್ನ ಕೇಳೋಣ, ಏನ್ ಹೇಳ್ತಾರೆ ಅಂತೇಳಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಆ, ತಾವು ಶಶಿಧರ್ ಅಂತೇಳಿ ಈ ಸಂಸ್ಥೆಯ ಪ್ರಾಂಶುಪಾಲರು.
ಹೇಳಿ. ಹ್ಮ್
ಇವತ್ತು ಬಹಳಷ್ಟು ಎಲ್ಲ ಸಡಗರದಿಂದ ಮಕ್ಕಳು ನಿಮ್ಮ ಶಾಲೆಯಲ್ಲಿ ಆ, ಸಡಗರದಿಂದ ಸಸಿಯನ್ನು ನೆಡುವಂಥದ್ದು, ವಿಶ್ವ ಪರಿಸರ ದಿನಾಚರಣೆಯನ್ನ ಮಾಡ್ತಿರುವಂಥದ್ದು, ಹಾಗೇನೆ ಕೂಡ
ಹ್ಮ್ ಏ
ಮಾತಾಡ್ಬೇಡ, ಬೈ ಹಿಂದೆ ಬಾ.
ಬಹಳಷ್ಟು ಮಕ್ಕಳದ ಕಲಾಕೃತಿಗಳು ಆ, ಪ್ರದರ್ಶನ ಆಗ್ತಾ ಇದೆ ಪರಿಸರಕ್ಕೆ ಸಂಬಂಧಪಟ್ಟಂತೆ.
ಏ ಅಜ್ಜ, ಹೋಗಲ್ಲಿ ಹಿಂದೆ. ಎರಡು ಒಳಗಡೆ ಹೋಗು.
ಇವೆಲ್ಲವೂ ಹೇಗೆ ಸರ್?
ಏಯ್
ಸರ್, ನಾವು ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಜೂನ್ ಐದನೇ ತಾರೀಕಿನಂದು ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಿದ್ದೀವಿ ಸರ್.
ಏಯ್, ಅಲ್ಲೇ ಚೂರು ಈ ಕಡೆ
ಮಕ್ಕಳು ತುಂಬ ಉತ್ಸಾಹದಿಂದ ತಮ್ಮ ಮನೆಯಲ್ಲೇ ಸ್ವಂತವಾಗಿ ಗಿಡಗಳನ್ನು ತಗೊಂಡು ಬಂದು ನಮ್ಮ ಸಂಸ್ಥೆಯ ಆವರಣದಲ್ಲಿ ಸುಮಾರು ನೋಡಿ ಇವೆಲ್ಲ ಕೂಡ ಮಕ್ಕಳೇ ಹಾಕಿ ಬೆಳೆಸಿರ್ತಕ್ಕಂಥ ಗಿಡಗಳು.
ಹೋಗಿ ಹಿಂದೆ. ಮಾತಾಡ್ಬಾರ್ದು, ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೊಳ್ಳಿ.
ಹಾ
ಈ ಒಂದು ದಿನ ನಾವು ಮಕ್ಕಳಿಗೆ ಆ ನಮ್ಮ ಪರಿಸರ ಸ್ವಚ್ಛವಾಗಿಡಬೇಕು.
ಸಂದೇಶ ಏನು ನೀವು ಸುಮ್ಮನೆ ಸುಮ್ಮನೆ ನಿಂತ್ಕೊಳ್ಳಿ.
ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ನಾವು ಪರಿಸರ ಅಂತ ನಾವು ಕರಿತೀವಿ.
ಹಾ
ಮೊದಲು ನಮ್ಮ ಸುತ್ತಮುತ್ತಲಿನ ವಾತಾವರಣ ನಾವು ಶುಚಿಯಾಗಿಟ್ಕೊಂಡ್ರೆ ಇಡೀ ಪ್ರಪಂಚ ಏನಾಗುತ್ತೆ, ಶುಚಿತ್ವವನ್ನು ನಾವು ಕಾಪಾಡ್ಬೋದು ಅಂತೇಳಿ ನಮ್ಮ ಒಂದು ಸ್ಟೇಟ್ಮೆಂಟ್ ಇದೆ ಸರ್.
ಹಾ
ಈ ಭೂಮಿ ಅಥವಾ ಅರ್ಥ ಅಂತಕ್ಕಂಥದ್ದು ನಾವು ನಮ್ಮ ತಾತ ಮುತ್ತಾತ ಕಾಲದಿಂದ ನಾವು ಅದನ್ನ ನಾವು ಬಳುವಳಿ ಪಡ್ಕೊಂಡಿರೋದಲ್ಲ, ನಾವು ಮುಂದಿನ ಪೀಳಿಗೆಗಳಿಂದ ನಾವು ಸಾಲ ಪಡ್ಕೊಂಡಿರೋದು ಅಂತಿದೆ.
ನಾವು ಬಳಿ ನಮಗೆ ಅವರು ಡೊನೇಟ್ ಮಾಡಿಲ್ಲ, ನಮ್ಮ ಫ್ಯೂಚರ್ ಜನ್ರೇಷನ್ ನಾವು ಸಾಲ ಪಡ್ಕೊಂಡಿದ್ದೀವಿ. ಸಾಲ ಪಡ್ಕೊಂಡಿರೋ ಆಮೇಲೆ ನಮ್ಮದು ಡ್ಯೂಟಿ ಏನು, ವಾಪಸ್ ಸಾಲ ಕೊಡಬೇಕು.
ಕೊಡ್ಬೇಕು.
ಆ ಭೂಮಿಯನ್ನು ನಾವು ಶುಚಿತ್ವವನ್ನು ಕಾಪಾಡಿ ಪರಿಸರ ಮಾಲಿನ್ಯ ರಹಿತ ಒಂದು ಭೂಮಿಯನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡಬೇಕು ಅಂತೇಳಿ ನಮ್ಮ ಮಕ್ಕಳಿಗೆ ನಾವು ಈ ಪರಿಸರ ದಿನಾಚರಣೆ ಎಂದು ನಾವು ನಮ್ಮ ಸುತ್ತಮುತ್ತ ವಾತಾವರಣವನ್ನು ಶುಚಿಯಾಗಿ ಇಟ್ಕೋಬೇಕು. ಇಲ್ಲ ಅಂತಂದರೆ ನಮ್ಮ ಸರೌಂಡಿಂಗ್ಸು ಕ್ಲೀನ್ ಇಲ್ಲ ಅಂದರೆ ನಮಗೆ ಕಾಲರ, ಮಲೇರಿಯಾ ಮುಂತಾದ ರೋಗಗಳು ನಮ್ಗೆ ಏನಾಗ್ತವೆ, ಹರಡ್ತವೆ ಅಂತಕ್ಕಂಥದ್ದು. ಇಡೀ ಸುಮಾರು ಎಂಟು ಪ್ಲ್ಯಾನೆಟ್ಗಳಲ್ಲಿ ಒಂದೇ ಒಂದು ಗ್ರಹ ಮಾತ್ರ ನಮಗೆ ಜೀವಿಗಳು ವಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಒಂದೇ ಒಂದು, ಅದು ಭೂಮಿ ಅಂತೇಳಿ.
ಹಾಂ
ಆದ್ರಿಂದ ಈ ಒಂದೇ ಒಂದು ಏಕೈಕ ಗ್ರಹ ಯೂನಿಕ್ ಪ್ಲಾನೆಟ್ ಅನ್ನು ನಾವು ಏನು ಮಾಡಬೇಕು, ನಮ್ಮ ಎಲ್ಲ ಒಂದು ಶ್ರಮ ವಹಿಸಿ ಈ ಭೂಮಿಯನ್ನು ನಾವು ಏನು ಮಾಡಬೇಕು, ನಾವು ರಕ್ಷಣೆಯನ್ನ ಮಾಡಿಕೊಟ್ರೆ, ಒಂದು ಸ್ಟೇಟ್ಮೆಂಟ್ ಇದೆ, if you save the earth the earth will save us ಅಂತ. ಭೂಮಿಯನ್ನು ನಾವು ಕಾಪಾಡಿದ್ರೆ ನಮ್ಮನ್ನ ಭೂಮಿ ನಮ್ಮನ್ನ ಕಾಪಾಡುತ್ತೆ ಅಂತೇಳಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ನಾವು ಪರಿಸರದ ಬಗ್ಗೆ, ಅದರ ಒಂದು ಶುಚಿತ್ವದ ಬಗ್ಗೆ ನಾವು ಪ್ರತಿ ವರ್ಷವೂ ಕೂಡ ಕಾಳಜಿ ವಹಿಸಿ ಈ ಒಂದು ಪರಿಸರ ದಿನಾಚರಣೆ ನಾವು ನಮ್ಮ ಆಡಳಿತ ಮಂಡಳಿ, ನಮ್ಮ ಸಹೋದ್ಯೋಗಿ ಮಿತ್ರರು ಮತ್ತೆ ಮಕ್ಕಳು ಎಲ್ಲ ಸೇರಿ ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಇದನ್ನು ಆಚರಿಸ್ತಾ ಇದ್ದೀವಿ.
ಓಕೆ ಸರ್, ಸೂಪರ್ ಸರ್.
ಹಾಂ ಹಾಂ ಸರಿ.
ಯಾಕೆಂದ್ರೆ ಇವತ್ತು ಇಡೀ ಓಕೆ ಇವತ್ತು ಇಡೀ ಪ್ರಪಂಚನೇ ಕೂಡ ಬಹಳ ಸಡಗರದಿಂದ ಪರಿಸರವನ್ನ ಬೆಳೆಸುವಂತ, ಸಂರಕ್ಷಿಸುವಂತ ಕೆಲಸ ಮಾಡ್ತಾ ಇದೆ.
ಹ್ಞೂ
ಸೊ ಈಗ ನಾವು ಮಕ್ಕಳು ಸಸಿಯನ್ನ ನೆಡೋದ್ರ ಮುಖಾಂತರ ಮತ್ತೊಬ್ಬರಿಗೆ ನಾವು ಪ್ರೇರಣೆ ಆಗೋಣ, ಪರಿಸರವನ್ನು ಉಳಿಸೋಣ ಅಂತ.
ಹೌದು ಸರ್. ಹ್ಞೂ ಓಕೆ ಸರಿ ಸರ್. ಓಕೆ ಸರ್.
ಹಾಗಾಗಿ ಮಕ್ಕಳು ಮತ್ತು ನೀವು ನಿಮ್ಮ ಸಹೋದ್ಯೋಗಿಗಳು ಸೇರಿ ಈ ಸಸಿಯನ್ನ ನೆಡೋದ್ರ ಮುಖಾಂತರ ಇನ್ನಿತರರಿಗೂ ಕೂಡ ನಾವು ಮಾದರಿ ಆಗೋಣ ಅಂತ ಹೇಳ್ತಾ ಈ ಒಂದು ಒಳ್ಳೆಯ ಸತ್ಕಾರ್ಯವನ್ನು ನೀವು ನೆರವೇರಿಸ್ಕೊಡ್ಬೇಕು ಮಕ್ಕಳ ಜೊತೆಯಲ್ಲಿ.
ಹಾಂ ಹಾಂ ಓಕೆ ಸರ್.
ಮಕ್ಕಳು ಕೂಡ, ಪುಟಾಣಿ ಮಕ್ಕಳು ಕೂಡ ಇವತ್ತು ಎಲ್ಲ ಪುಟ್ ಪುಟಾಣಿ ಗ್ರೀನ್ ಹಸಿರು ಬಟ್ಟವನ್ನ ತೊಟ್ಕೊಂಡು ಎಲ್ಲ ಬಂದಿದ್ದಾರೆ.
ಹ್ಞೂ ಹಾಂ
ಸೂಪರ್ ನೋಡ್ಲಿಕ್ಕೆ ಕೂಡ ಎಲ್ಲರೂ ಕೂಡ ಒಂದೊಂದು ನವತಾರೆ ರೀತಿ ಕಾಣ್ತಾ ಇದ್ದಾರೆ ಹಸಿರು ಬಟ್ಟೆಯನ್ನು ಹಾಕಿ. ಆ ಮಕ್ಕಳಿಂದನೇ ಕೂಡ ನಿಮ್ ಜೊತೆಯಲ್ಲಿ ಮಾಡೋಣ, ಪ್ಲೀಸ್ ಸಸಿಯನ್ನ ನೆಡೋಣ.
ಸರಿ ಸರ್. ಮೇಡಮ್ ಪ್ಲೀಸ್ ಕಮ್.
ಮೇಡಮ್ ಪ್ಲೀಸ್ ಬನ್ನಿ. ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ, ಅಲ್ಲೂ ಕೂಡ ನೋಡೋಣ.
ಬಿಡಿ ಈಗ ಸುಮ್ಮನೆ ಗಿಡ ಕಡೆ
ಮತ್ತೆ ಸಸಿಗಳನ್ನ ನೆಡ್ತಾ ಇದ್ದಾನೆ, ಬಹಳಷ್ಟು ಬಹುಮಾನಗಳನ್ನು ಕೂಡ ತಂದಿದ್ದಾರೆ. ಆ ಎಲ್ಲ ಪ್ರಶಸ್ತಿ ಪ್ರಮಾಣ ಪತ್ರಗಳು, ಸರ್ಟಿಫಿಕೇಟ್ ಕೂಡ ತೋರಿಸ್ತಾ ಇದ್ದಾರೆ. ಆ, ಪರಿಸರ ಇಲಾಖೆಗಳಲ್ಲೂ ಕೂಡ ಮಕ್ಕಳು ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಕೂಡ ತಂದಿದ್ದಾರೆ.
ಎತ್ಕೊಳ್ಳ ಕೈಲಿ, ಕೈ ತಗೊಳ್ಳೆ.
ಈಗ ಗಿಡವನ್ನ ನೆಡ್ತಿರುವಂತ ಸಸಿಯನ್ನ ಭೂತಾಯಿಗೆ ನಮನ.
ನಾ ಹೇಳ್ದಾಗ ಗಿಡಕ್ಕೆ ಹಾಕ್ಬೇಕು ನೀವು. ಹಾ,
ಹಸಿರೇ ಹಸಿರೇ, ಊರಿಗೊಂದು ಮರ,
ಹಾಂ.
ಊರಿಗೊಂದು ವರ, ಮನೆಗೊಂದು ಮರ,
ಮನೆಗೊಂದು ಮರ, ಊರಿಗೊಂದು
ಮನೆಗೊಂದು ಮರ, ಮನೆಗೊಂದು ಮರ. ಸೂಪರ್. ಹಾಕೋಣ, ಹಾಕಿ ಮಕ್ಕಳಿಗೆ ಸರ್ ಪ್ಲೀಸ್.
ಸರ್. ಈ ಕಡೆ ಇಡೀರಿ ಇದನ್ನ.
ಈ ಕಡೆ ಬರ್ಬೇಕು, ಈ ಕಡೆ. ಹಾ, ಈಗ ಸಸಿಯನ್ನ ನೆಟ್ಟಿದ್ದಾರೆ.
ಹಾ, ಹಿಂದೆ ನಿಂತ್ಕೊಳ್ಳಿ ಹಂಗೆ.
ಹಾಗೆ ಹಾಗೆ ನಿಂತ್ಕೊಳ್ಳಿ.
ಸರ್, ಅದು ಇದೆಲ್ಲಿ ಸರ್?
ಮೌಂಟೇನ್
ನೋಡಿ, ಮಣ್ಣನ್ನ ತಳ್ಳೋಣ.
ಮೌಂಟೇನ್ ಎಲ್ಲಿ ಇತ್ತು ನೋಡಿ.
ಮಾಡ್ಬೇಕು, ಒಂದೊಂದು ಸಸಿಗಳನ್ನ ನೆಡಬೇಕು. ನಾವು ಮನೇಲಿ ಏನ್ ಮಾಡ್ಬೇಕು? ನೆಟ್ಟು ಅದನ್ನ ಸು- ಜೋಪಾನವಾಗಿ ಮರವಾಗಿ ಬೆಳೆಸುವಂತ ಜವಾಬ್ದಾರಿಗಳನ್ನು ನಾವೆಲ್ಲರೂ ಕೂಡ ತಗೋಬೇಕು. ನೋಡಿ, ಈಗ ಪ್ರಾಂಶುಪಾಲರು ಮತ್ತು ಮಕ್ಕಳು ಸೇರಿ ಈಗ ಸಸಿಯನ್ನ ನೆಟ್ಟಿದ್ದಾರೆ. ಇದು ನಿಮ್ಮ ಮುಂದಿನ ದಿನಗಳಲ್ಲಿ ನಾವು ಇದನ್ನ ಸಾಕಿದ್ರೆ ಅದು ನಮ್ಮನ್ನ ಸಾಕ್ತದೆ.
ಫೋಟೋಗೋಸ್ಕರ ಹಾಕ್ಬಿಡಿ, ನೀರು ಸಾಕಿ.
N how to feel your drawings? ಏ, still and stand and see. ನಿಂತ್ ನೋಡಿ, ನಿಂತ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಬನ್ನಿ.
ಏ, ಆಗಿರೋ ಕ್ಲಾಸ್ ಬಗ್ಗೆ. ಏ ಸುನೀಲ, ಅಲ್ಲಿ ನೋಡು ಆ ಕಡೆ.
ಅಲ್ಲಿ ಸಾರಿ, ಲಾಸ್ಟ್ ಎರಡನೇದು ಹಿಂಗದ ಕೆಳಗ.
ಖುಷಿ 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 ಅಲ್ಲಿ ನಂಗೂ ಇದು ಇಷ್ಟ ಆಯ್ತು, ನಂಗೆ ಬೇರೆ ಇಷ್ಟ ಆಯ್ತು. ನಾ ತೋರಿಸ್ನಲ್ಲ ಅದೇ ಖುಷಿದು ಗೊತ್ತಾಯ್ತು. There is mine.
C.
ಚೆನ್ನಾಗಿತ್ತು.
ಈಗ ಕಾಣ್ತಿರುವಂಥದ್ದು ಬಹಳಷ್ಟು ಮಕ್ಕಳು ರಚಿಸಿದಂಥ ಚಿತ್ರಗಳ ಮುಖಾಂತರ ಪರಿಸರವನ್ನು ಹೇಗೆ ರಕ್ಷಣೆ ಮಾಡುವಂಥ ಚಿತ್ರಗಳನ್ನು ಚೆನ್ನಾಗಿ ರಚನೆ ಮಾಡಿ ಪ್ರದರ್ಶನ ಮಾಡಿದ್ದಾರೆ, ಎಕ್ಸಿಬಿಷನ್ ಮಾಡಿದ್ದಾರೆ. ನಿಜವಾಗಿಯೂ ಕೂಡ ಬಹಳಷ್ಟು ಮೆಚ್ಚುವಂಥ ಒಂದು ಒಳ್ಳೆಯ ಕಾರ್ಯ. ಅವೇರ್ನೆಸ್ ಪ್ರೋಗ್ರಾಮ್ ಅಂತಂದರೆ ಈಗಿರಬೇಕು ಅನ್ನುತ್ತೆ. ನೋಡ್ರಿ, ಮಕ್ಕಳು ಎಷ್ಟು ಅದ್ಭುತವಾಗಿ ಪರಿಸರವನ್ನು ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಿತ್ರಗಳನ್ನು ರಚನೆ ಮಾಡಿರುವಂಥದ್ದು ಈಗ ನಾವು ನೋಡ್ತಾ ಇದ್ದೀವಿ. ಒಂದೊಂದು ಚಿತ್ರವೂ ಕೂಡ ಬಹಳಷ್ಟು ಒಂದಕ್ಕಿಂತ ಒಂದು ಚೆನ್ನಾಗಿ ಮೂಡಿ ಬಂದಿದೆ. ಇಲ್ಲಿ ಕಾಣ್ತಿರುವಂಥದ್ದು ನೇಚರ್ ಕೂಡ ಬಹಳಷ್ಟು ಒಂದಕ್ಕಿಂತ ಒಂದು ಬಹಳಷ್ಟು ಚೆನ್ನಾಗಿರುವಂಥದ್ದು, ಒಂದಕ್ಕಿಂತ ಬಡ ಭಿನ್ನವಾಗಿ ಕಾಣಿರುವಂಥದ್ದು, ಆಯಿಲ್ ಪೇಂಟಲ್ಲಿ ಮಾಡಿರುವಂಥದ್ದು ಕಾಣ್ತಾ ಇದ್ದೀವಿ. ಪ್ಲಾಸ್ಟಿಕ್ ನಿಷಿದ್ಧ, ಇದಕ್ಕೆ ಸಂಬಂಧಪಟ್ಟಂತೆ ಈ ಮಗು ಚಿತ್ರವನ್ನು ರಚನೆ ಮಾಡಿದೆ. ಸೊ ಈಗ ಟೈಟಲ್ ಅನ್ನು ಕೊಟ್ಟಿದ್ದಾರೆ, ವರ್ಲ್ಡ್ ಎನ್ವೈರನ್ಮೆಂಟ್.
ಈಗ ಮಕ್ಕಳು ಈ ಒಂದು ದಿನದ ಮಹತ್ವ ಕುರಿತು ನಮ್ಮ ಜೊತೆಗೆ ಅವರ ಅಭಿಪ್ರಾಯಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಈಗ ಅವರು ಏನೇನ್ ಮಾತಾಡ್ತಾ ಇದ್ದಾರೆ ಈ ಪರಿಸರ ದಿನವಾಗಿ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. Okay, please come.
ಒಂದು ಯಾರು ಸ್ಪೀಚು?
Speech. ಪುಟ, ಇವತ್ತು ನಿಮ್ಮ ಶಾಲೆಯಲ್ಲಿ ಬಹಳಷ್ಟು ಸಡಗರದಿಂದ ಇವತ್ತು ಈ ಒಂದು ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ಮಾಡಿದ್ದಾರೆ. ಹೀಗಾಗಿ ನೀನು ಈ ವಿಷಯ ದಿನವಾಗಿ ಏನ್ ಮಾತಾಡೋಕ್ಕೆ ಬಯಸ್ತೀಯ?
Uh, sir, first I would like to thank our teachers to make us aware of, aware of our trees. So I'm Davanesh, I'm studying in ten C B S E. So today I am here to talk about the environment. So uh, wishing you a happy Environment Day. Uh, it's celebrated on the June fifth. It serves as a reminder to take care of our environment, and we should take the simple steps to conserve our forests or environment. So our, pa- our planet is uh, getting harmful from our day-to-day activities that includes climate changes, bio loss of biodiversity, and also some of the pollution. So uh, it not only harms the environment, it also impacts on the human beings, economies, and future generations. So there are few steps which we can conserve our environment that are uh, reduce, reuse, recycle the things, and conservation of the lights, like turning off the lights when you go out. And also uh, you can support the sustain- sustainable product. And when you go out, you should use the eco-friendly transport. Thank you.
Thank you. What is your name?
Wishing so my name is Lavanish.
Davanashree, very good.
Thank you.
Thank you, thank you.
Thank you.
Next, another. What is your name?
My name is Sahitya.
Okay, okay, speak to.
Hello, hello. Hi, do you know about today? Yes, today is Environmental Day, June fifth. Why do we celebrate Environmental Day? To to raise awareness, to protect environmental, to to care, to keep our earth clean. Why is our earth special? Our earth gives us air, water and food. We need to take care of it. How can we help the earth? We can plant trees, plant trees and reduce and reduce waste and reduce waste and save water and save water and save water.
Okay, fine, fine. Okay, next.
Why?
Okay okay. ನಿನ್ನ ಹೆಸರು?
So my name is Manushri, nine C B S E in M C S Public School.
ಏನು ಓದ್ತಾ ಇದೀಯಾ ಇವತ್ತು? Okay, ಇವತ್ತು ಬಹಳ ಸಡಗರದಿಂದ ಇವತ್ತು ನಿಮ್ಮ ಶಾಲೆಯಲ್ಲಿ ಎನ್ವೈರನ್ಮೆಂಟ್ ಡೇನ ಆಚರಣೆ ಮಾಡಿದ್ರು.
Yes.
How to feel?
So I am feeling happy and I'll thank to uh, school teachers to celebrating Environment Day in our school. So I'll say a few words and I'll give a speak, uh, small speech for Environment Day.
Okay, ಹೇಳಿ.
Today in our school campus we are celebrating the World Environment Day.
Our planet is facing unprecedented threats like pollution, deforestation, and climate change. So it's a time for us to take action. So let's conserve plants, trees, and save water and reduce the waste. So it's time for us to follow three R's, means reduce, reuse, and recycle. So let's conserve these trees. So let's nurture the nature. So in future, nature can nurture us, means protect us. Thank you everyone, and happy World Environment Day.
Okay, thank you.
Thank you.
ಏನು ಮಕ್ಕಳು ಇಬ್ಬರು ಕೂಡ ಇವತ್ತು ಆ, ವಿಶ್ವ ಪರಿಸರ ದಿನದ ಬಗ್ಗೆ ಮಾತಾಡಬೇಕು ಅಂತೇಳಿ ಕಮ್ಯುನಿಕೇಶನ್ ಮಾಡಬೇಕು ಅಂತ ಬಂದಿದ್ದೀರಾ. ಏನು ಮಾತಾಡ್ತೀರಾ ಈಗ? ಮಾತಾಡ್ತೀರಾ?
Yes, sir.
ಹಾಂ, ನಮ್ಮ ಚಾನಲ್ ಮಾತಾಡ್ತೀರಾ?
Yes, sir.
Okay, done, start ನಾವು.
My name is Nichita K J.
My name is Prithvik
We are, uh, I am studying in tenth standard
and I am studying in ninth standard.
at M C S Public School. So we are here to give the speech about the uh, we are so we are here to give the uh, speech about the World Environmental Day, and we are very thankful to one and all who gave this uh, wonderful opportunity to deliver the speech. World Environmental Day is celebrated on the fifth June, uh, and it is very most important day because it spreads the awareness about the um, awareness about the nature, and uh, um, it spreads the awareness about the nature. Um, and and uh, it has a global platform where over one hundred countries are celebrating it, and also it uh, provides the action for the protection of our environment. Um, environment provides a healthy living. Uh, en- environment provides a healthy living and
Ready?
existence of life. Many of the mammals, other species, and humans are very dependent on the earth, uh, where it provides the air, water, shelter to us.
Therefore, it is very important for every individual to protect and save our environment. Land, air, and water pollution are the three major pollutions that that is doing in our world. So, my dear friends, we can take simple steps to protect our environment. Simple steps like not cutting the trees, planting the trees, and saving the trees, and not using the sim- single-use plastics. This is the special day in which we can take care of the of the environment. Thank you all.
Thank you all.
Hi.
Hi sir.
ಇವತ್ತು ಭಾಳ ಎಲ್ಲ ಸಡಗರದಿಂದ ನಿಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡಿದ್ದಾರೆ.
Yes sir.
ಆಯಿತಾ? ಎನ್ವೈರ್ನಮೆಂಟ್ ಯಾಕೆ ಮಾಡ್ಬೇಕು, ಈಗ ಮಾಡ್ಬೇಕು ಅಂತ. ಈಗ ನೀ ಏನು ಮಾಡ್ತೀಯ?
ಸರ್, ನಾನು ಸ್ವಲ್ಪ ನಮ್ಮ ಆ, ಪರಿಸರದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ.
ಓಕೆ.
ನನ್ನ ಹೆಸರು ಸ್ಫೂರ್ತಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಎಂ ಸಿ ಎಸ್ ಪಬ್ಲಿಕ್ ಶಾಲೆ. ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಆ, ಪ್ರತಿ ವರ್ಷ ಜೂನ್ ಐದರ ಐದಕ್ಕೆ ಪ್ರಪಂಚಾದ್ಯಂತ ಸುಮಾರು ನೂರ ನಲವತ್ತ್ಮೂರು ದೇಶಗಳು ವಿಶ್ವ ಪರಿಸರದ ದಿನಾಚರಣೆಯನ್ನು ಆಚರಿಸುತ್ತವೆ. ನಮ್ಮ ಪರಿಸರದ ಸ್ವಚ್ಛತೆಯನ್ನು ಕಾಪಾಡಬೇಕು, ಹಸಿರನ್ನು ಬೆಳೆಸಿ ಉಳಿ ಉಳಿಸಬೇಕು ಹಾಗೂ ಆ, ಭೂ- ಭೂಮಿಯಲ್ಲಿರುವ ಆ, ಪ್ರತಿ ಜೀವಿಗೂ ಸಹ ಸುಸ್ಥಿರ ಜೀವನಕ್ಕೆ ನೆರವಾಗುವಂತೆ ಪರಿಸರವನ್ನು ಅಣಿಗೊಳಿಸಬೇಕು. ಇದು ಇದೆಲ್ಲ ಇದೆಲ್ಲ ಈ ದಿನ ಈ ದಿನಕ್ಕೆ ನಾವು ಈ ಉದ್ದೇಶವನ್ನು ಹೇಳ್ಬೋದು. ಜೊತೆಗೆ ಪರಿಸರವನ್ನು ಕಾಳಜಿ ಪರಿಸರದ ಕಾಳಜಿ ಜೊತೆಗೆ ಪರಿ ಜನರಿಗೆ ಪರಿಸರದ ಮಹತ್ವ ಹಾಗೂ ಜನರಿಗೆ ಪರಿಸರದ ಮ ಪರಿಸರದ ಮಹತ್ವ ಹಾಗೂ ಜನರಲ್ಲಿ ಜಾಗೃತಿಗೊಳಿಸುವುದಕ್ಕೆ ಈ ಉದ್ದೇಶದಿಂದ ವಿಶ್ವಸಂಸ್ಥೆಯು ಸ್ಥಾಪಿಸಿತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪ್ರತಿ ವರ್ಷವೂ ವಿಶ್ವ ಪ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರ ಆಚರಿಸಬೇಕೆಂದು ನಿರ್ದಿಷ್ಟ ಥೀಮ್ನೊಂದಿಗೆ ಆಚರಿಸುತ್ತಾ ಆಚರಿಸುತ್ತಾ ಬಂದಿದ್ದೇವೆ. ಈಗ ನಾವು ಪರಿಸ್ ಪರಿಸರವನ್ನು ಉಳಿಸಬೇಕಾದರೆ ಪ್ರತಿದಿನವೂ ಪ್ರತಿ ವರ್ಷವೂ ಒಂದು ಗಿಡವನ್ನು ನೆಟ್ಟಿ ಅದಕ್ಕೆ ನೀರು ಹಾಕಿ ಬೆಳೆಸಬೇಕು. ಧನ್ಯವಾದಗಳು.
Thank you thank you thank you so much.
Thank you sir.
ಪೂರ್ತಿ ಪರಿಸರದ ಬಗ್ಗೆ ಭಾಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದಾರೆ. ಈಗ ನೀನೇನು ತಿಳಿಸ್ಕೊಡ್ತೀಯಪ್ಪ?
Sir, I will also share uh, some information about it.
Okay, tell me.
Today, on the occasion of World's Environmental Day, I want to share something simple yet powerful. On uh, every year, on fifth June, we will celebrate World's Environmental Day to spread the awareness of importance of protecting the uh, country or environment. Uh, over one hundred of countries celebrate this, and and the uh, and over initial of United Nations has initiated it in nineteen seventy-three, and uh, and we should save our country. We should not use plastics, and uh, when we throw plastics to the water bodies or burn it, uh, it releases the most harmful gas called carbon monoxide, which uh, which which is very harmful for our for our uh, respiratory problems. And so we should save our uh, environment and plant trees and water it every day. Thank you.
Thank you thank ನಮಸ್ತೆ.
Hello.
ಇದೆಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಸೆಲೆಬ್ರೇಟ್ ಮಾಡಿದ್ದೀರಾ, ಸಸಿಗಳನ್ನು ನೆಟ್ಟಿದ್ದೀರಾ. How to feel?
So I'm really feeling very happy to seeing in our campus we are celebrating the Environmental Day today. So it should be happen in every school. They should know the importance of the Environmental Day to save our earth, to save our environment. So.
Okay, thank you. Ready? ನಮಸ್ತೆ ಸರ್.
ನಮಸ್ಕಾರ ಸರ್.
ಈಗಾಗಲೇ ಕೂಡ ಶಿಕ್ಷಕರು ಮಕ್ಕಳು ಎಲ್ಲ ಮಾತಾಡ್ತಿದ್ರ. ಈ ಈ ಶಾಲೆ ನೀವು ಕೂಡ ಶಿಕ್ಷಕರು. ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್ ಇವತ್ತು ಭಾಳಷ್ಟು ಸಡಗರದಿಂದ ವಿಶ್ವ ಪರಿಸರ ದಿನಾಚರಣೆಯ ಸಸಿ ನೆಡೋದ್ರ ಮುಖಾಂತರ, ಪೇಂಟಿಂಗ್ಗಳನ್ನು ಬಿಡಿಸೋದ್ರ ಮುಖಾಂತರ ಮಕ್ಕಳು ಮಾಡಿದ್ದಾರೆ. How to feel sir?
ತುಂಬ ಖುಷಿ ಆಗ್ತಾ ಇದೆ.
ಹಾಂ
ಯಾಕಂದ್ರೆ ಶಾಲೆ ಮಕ್ಕಳಾಗಿರ್ಬೋದು ಅಥವಾ ಶಿಕ್ಷಕರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಇದನ್ನ ಮರ್ತು ಬಿಟ್ಟಿರ್ತಾರೆ.
ಹಾಂ
ಕೇವಲ ವಿಶ್ವ ಪರಿಸರ ದಿನಾಚರಣೆದಲ್ಲಿ ಮಾತ್ರ ಇದನ್ನ ನೆನಪಿಸ್ಕೋಬಾರ್ದು. ನಾವು ಪ್ರತಿದಿನನೂ ಕೂಡ ಒಂದು ಮರ ಅಥವಾ ಒಂದು ಗಿಡ ಅಥವಾ ಪರಿಸರದ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದು ಪ್ರತಿದಿನವೂ ಕೂಡ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಗೊತ್ತಾಗಬೇಕು.
ಹಾಂ ಹಾಂ
ಯಾಕಂದ್ರೆ ನಾವು ತುಂಬಾ ಯಾವುದೇ ಒಂದಕ್ಕಾಗ್ಲಿ, ಈಗ ನಾವು ಬದುಕಿದೀವಿ ಅಂತಂದ್ರೆ ಅದಕ್ಕೆ ಕಾರಣನೇ ಪರಿಸರ. ಯಾಕೆಂದ್ರೆ ನಾವು ಉಸಿರಾಡ್ತಕ್ಕಂಥ ಗಾಳಿ, ನಾವು ವಾಸ ಮಾಡ್ತಕ್ಕಂಥ ಮನೆ, ನಾವಿಲ್ಲದೆ ಪ್ರಾಣಿಗಳು, ಸಕಲ ಕಲ ಎಲ್ಲ ಜೀವ ಪ್ರತಿಯೊಂದು ಕೂಡ ಸಂಕುಲನೂ ಕೂಡ ಎಲ್ಲವೂ ಕೂಡ ಒಂದು ಮರದಿಂದ ಡಿಪೆಂಡ್ ಆಗಿದೆ ಅನ್ನೋದು ನಮಗೆ ಗೊತ್ತಿರೋ ವಿಚಾರ. ಆದರೆ ಅದನ್ನು ನಾವು ಮರ್ತು ಬಿಟ್ಟಿರ್ತೀವಿ. ಅದನ್ನು ನಾವು ಮರಿಬಾರ್ದು ಅಂತಂದರೆ ಈ ಥರದ ಕಾರ್ಯಕ್ರಮಗಳು ದಿನವೂ ಆಗ್ತಿರ್ಬೇಕು, ಅವಾಗವಾಗ ಆಗ್ತಿರ್ಬೇಕು. ಆದಾಗ ಮಾತ್ರ ನಾವು ನಮ್ಮ ಏಯ್ಟೀನ್ ಪರ್ಸೆಂಟ್ ಇದ್ದಂಥ ಕಾಡು ಈಗ ಏಯ್ಟ್ ಪರ್ಸೆಂಟ್ ಆಗಿಬಿಟ್ಟಿದೆ. ಅಂದರೆ ಮನುಷ್ಯನ ಒಂದು ಸ್ವಾರ್ಥದಿಂದ ಅವನು ಮನೆ ಕಟ್ಟಕ್ಕೋ ಏನಕ್ಕೋ ಅದನ್ನು ನಾವು ಮತ್ತೆ ಹಂಗೇನೆ ಹದಿನೆಂಟು ಪರ್ಸೆಂಟ್ ಮಾಡಬೇಕು ಅಂತಂದರೆ ನಾವು ಈ ಥರ ಈ ಥರ ದಿನಗಳನ್ನು ಅವಾಗವಾಗ ಆಚರಿಸ್ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you sir, thank you.
Thank you.
ನಮಸ್ತೆ.
ಸರ್ ನಮಸ್ತೆ.
ಈಗಾಗಲೇ ಕೂಡ ಮಕ್ಕಳು ಬಹಳ ಸಡಗರದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಮಕ್ಕಳು. ಇದ್ರ ಬಗ್ಗೆ, ಇವತ್ತಿನ ದಿನದ ಬಗ್ಗೆ ಏನು ಹೇಳ್ತಾರೆ?
ಸರ್, ಇದು ಪರಿಸರದ ದಿನ ಆಗಿರೋದ್ರಿಂದ ಬರೀ ಜೂನ್ ಫಿಫ್ತ್ಗೆ ಅದನ್ನು ಸೀಮಿತವಾಗಿಡ್ದೇನೆ ಪ್ರತಿದಿನ ನಾವು ಗಿಡವನ್ನು ಬೆಳೆಸಿ ಅದರಿಂದ ನಾವು ಶುದ್ಧವಾದಂಥ ಗಾಳಿಯನ್ನು ತಗೊಂಡು ಎಲ್ಲರೂ ಆರೋಗ್ಯಕರವಾಗಿ ಜೀವನವನ್ನು ನಡೆಸಬೇಕು ಅನ್ನೋವಂಥದ್ದು ನನ್ನ ಆಶಯ ಈ ದಿನದಲ್ಲಿ.
Okay, thank you, thank you.
Thank you.
ನಮಸ್ಕಾರ ಸರ್. ನಮ್ಮ ಸ್ಕೂಲಿನ ತಾವು ಪಿ ಟಿ ಸರ್, ಇಡೀ ಒಂದು ಶಿಸ್ತನ್ನು ಕಾಪಾಡುವಂಥವ್ರು.
ನಮಸ್ತೆ ಸರ್.
ಇವತ್ತಿನ ಎಲ್ಲ ಕಾರ್ಯಕ್ರಮದಲ್ಲೂ ನಿಮ್ಮದೇ ನಿರ್ವಹಣೆ, ನಿಮ್ಮ ಸಹ ಶಿಕ್ಷಕರ ಜೊತೆ ಹೇಗೆ ಅನ್ನಿಸ್ತಾ ಇದೆ ಸರ್ ಇದು?
ಸರ್, ಮೊದಲಿಗೆ ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ನಮ್ಮ ಪ್ರಾಂಶುಪಾಲರು ಮಾತಾಡಿದ್ದಾರೆ, ಮಕ್ಕಳು ಗಿಡವನ್ನು ನೆಟ್ಟು ವಿಶ್ವ ಪರಿಸರ ದಿನಾಚರಣೆಯ ಆಚರಣೆ ಮಾಡಿದ್ದಾರೆ. ತುಂಬಾ ಸಂತೋಷ ಆಗಿದೆ ನಮಗೂ ಕೂಡ. ಸೊ ಇಂಥದ್ದೊಂದು ಕಾರ್ಯಕ್ರಮ ನಗರದ ಎಂ ಸಿ ಎಸ್ ಶಾಲೆಯಲ್ಲಿ ಮಾತ್ರ ಅಲ್ಲದೆ ಪ್ರತಿಯೊಂದು ಶಾಲೆಗಳಲ್ಲೂ ನಡೆದಾಗ, ಇದರಿಂದ ಒಂದು ಶಾಲೆಯಲ್ಲಿ ನಾವು ಹತ್ತು ಜನ ಐವತ್ತು ಜನ ಸೇರ್ಕೊಂಡು ಮಾಡಿದಾಗ ಅದನ್ನ ನೋಡ್ತಕ್ಕಂಥ ಒಂದು ಐನೂರು ಜನ ಸಾವಿರ ಜನ ಇದರಿಂದ ಮನವರಿಕೆ ಆಗುತ್ತೆ ಅವ್ರಿಗೆ. ಅವರು ಕೂಡ ಪರಿಸರವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಪರಿಸರವನ್ನ ನಾವು ರಕ್ಷಣೆ ಮಾಡಿದ್ರೆ ಪರಿಸರ ನಮ್ಮನ್ನ ರಕ್ಷಣೆ ಮಾಡಿಸುತ್ತೆ. ಸೊ ನಮ್ಮ ಜೀವನ ನಾವು ಮುಂದೆ ಆರೋಗ್ಯಕರವಾಗಿ ಇಟ್ಕೋಬೇಕಂತ ಅನ್ನೋದಾದ್ರೆ ನಾವು ಪರಿಸರವನ್ನ ಕಾಪಾಡೋದು ಅನಿವಾರ್ಯ ಆಗ್ಬಿಟ್ಟಿದೆ ನಮಗೆ. It's a more mandatory things. So if we protect the nature, so nature will protect us. So ಈಗ ಈ ಮಾತನ್ನ ನಮ್ಮ ಪ್ರಾಂಶುಪಾಲರು ಕೂಡ ಹೇಳಿದ್ದಾರೆ. ಸೊ ನಾನು ನಮ್ಮ ಮಕ್ಕಳಿಗೆ ಹೇಳ್ ಬಯಸೋದು ಏನಂದ್ರೆ, ಪ್ರತಿಯೊಬ್ಬ ಮಕ್ಕಳು ಕೂಡ ಅಥವಾ ಪ್ರತಿಯೊಬ್ಬ ಪರ್ಸನ್ ಕೂಡ ತಮ್ಮ ತಮ್ಮ ಜನ್ಮ ದಿನದಂದು ಒಂದೊಂದು ಸಸಿಯನ್ನ ನೆಟ್ಕೊಂಡು ಬಂದ್ರೆ ಎಷ್ಟೋ ಹಾಳಾಗಿರೋ ಪರಿಸರವನ್ನ ನಾವು ಕಾಪಾಡ್ಬೋದು ಅಂತೇಳಿ ನನ್ನ ಆಶಯ. ಸೊ ಹಾಗಾಗಿ ಈ ಒಂದು ಮಾತನ್ನ ನಾನು ಮಕ್ಕಳಿಗೆ ಪಾಸ್ ಮಾಡೋದಕ್ಕೆ ಬಯಸ್ತೇನೆ. Thank you.